Bharat Pak Asia cup ಪಂದ್ಯಕ್ಕೆ ಮತ್ತೊಬ್ಬ ಪಹಲ್ಗಾಮ್ ಸಂತ್ರಸ್ತ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಶಾನ್ಯ ದ್ವಿವೇದಿ ನಂತರ ಸವೀನ್ ಪರ್ಮಾರ್ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮ್ಯಾಚ್ನ ವಿಚಾರವಾಗಿ. ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದೇ ಚರ್ಚೆ ಆಗ್ತಾ ಇರೋದು, ಬಾಯ್ಕಾಟ್ ಮಾಡಬೇಕು ಅನ್ನುವಂತಹ ಕ್ಯಾಂಪೇನ್ ಶುರುವಾಗಿದೆ. ಮತ್ತೊಂದು ಕಡೆ ಪಹಲ್ಗಾಮ್ನ ಮತ್ತೊಬ್ಬ ಸಂತ್ರಸ್ತ ಇದೇ ವಿಚಾರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ನನ್ನ ತಂದೆ ಅಣ್ಣನನ್ನ ವಾಪಸ್ ಕೊಡಿಸಿ, ನಂತರ ನೀವು ಕ್ರಿಕೆಟ್ ಮ್ಯಾಚ್ ಆಡಿ. ಪಹಲ್ಗಾಮ್ ದಾಳಿಯಲ್ಲಿ ಕೊಲೆಯಾಗಿದ್ದಂಥ ಸವೀನ್ ಪರ್ಮಾರ್ ತಂದೆ ಅಣ್ಣ ಉಗ್ರರು ಪದೇ ಪದೇ ದಾಳಿ ಮಾಡಿದ್ರು ಕೂಡ ಕ್ರಿಕೆಟ್ ಮ್ಯಾಚ್ ಬೇಕಾ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಯಾಕಂತಂದ್ರೆ ಪಹಲ್ಗಾಮ್ ದಾಳಿ, ಯಾಕಂತಂದ್ರೆ ಈ ಭಾರತದ ಇತಿಹಾಸದಲ್ಲಿ ಎಂದಿಗೂ ಕೂಡ ಪ್ರವಾಸಿಗರನ್ನ ಗುರಿಯಾಗಿಸಿ ಅಟ್ಯಾಕ್ ಮಾಡಿದಂತಹ ಟೆರರ್ ಅಟ್ಯಾಕ್ಗಳು ಯಾವತ್ತಿಗೂ ಕೂಡ ನಡೆದಿರಲಿಲ್ಲ. ಬಟ್ ಆದರೆ ಮೊಟ್ಟ ಮೊದಲ ಬಾರಿಗೆ ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನಲ್ಲಿ ಆರಾಮಾಗಿ ವ್ಯೂನ ಎಂಜಾಯ್ ಮಾಡ್ತಾ ಇದ್ದಂತಹ ಟೂರಿಸ್ಟ್ಗಳ ಮೇಲೆ ಅಟ್ಯಾಕ್ ನಡೆಯುತ್ತೆ. ಅವರ ಧರ್ಮ ಕೇಳಿ ಅಟ್ಯಾಕ್ ಮಾಡ್ತಾರೆ. ಇಷ್ಟೆಲ್ಲ ಆಗಿದೆ. ಆಮೇಲೆ ಅದನ್ನು ಯಾರೂ ಕೂಡ ಮರ್ತಿಲ್ಲ. ಇಂಥ ಟೈಮಲ್ಲಿ ಕ್ರಿಕೆಟ್ ಮ್ಯಾಚ್ ಆಡೋದು ಬೇಕಾ, ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳು.
सावन परमार है, मैं भावनगर से हूँ। जो पहलगाम में घटना घटी उसमें हमारे घर के दो सदस्य ने जान गुमाई है। उसके साथ पहलगाम में 26 लोगों ने भी जान गुमाई है। और ये हमें अभी पता चला कि पाकिस्तान के साथ और भारत की मैच है, तो पाकिस्तान के साथ कोई भी जात का व्यवहार होना ही नहीं चाहिए। आज कल या भविष्य में कोई भी जात का व्यवहार होना ही नहीं चाहिए, क्योंकि वो आतंकी देश है। और आपको मैच खेलना है तो मुझे मेरा भाई 16 साल का है, उसने इतनी गोलियां खा के देश के लिए जान दी, तो मुझे मेरा भाई दो तो फिर आप मैच खेलना। ऑपरेशन सिंदूर नाम के जो मोदी जी ने जो मिशन चलाया था, उसमें पाकिस्तान पे हमला किया गया था और कहीं इंडिया के आर्मी मैन भी शहीद हुए। तो ये अब मैच खेलने जा रहे हैं, तो वो तो पाकिस्तान के साथ जो हमला किया था ऑपरेशन सिंदूर नाम का, वो तो व्यर्थ ही गया होगा। पाकिस्तान के साथ कोई भी जात का व्यवहार रखना ही चाहिए नहीं चाहिए। आज कल या भविष्य में किसी भी जात का व्यवहार होना ही नहीं चाहिए, चाहे।